ಮುಂದೆ ಹೊತ್ತು ಹೊಂಡತ್ಲೆ ಗಾಡಿ ರೆಡಿ ಮಾಡ್ತೀನಿ ಅಂತೀರಿ. ನೀವು ಹಂಗೆ ಕಂಟಿನ್ಯೂ ಆಡಿಸ್ತೀರಿ, ನಮ್ಗೆ ಸಂತೋಷ ಐತಿ. ನಾವು ಸೋತಿಲ್ಲ, ಗಾಡಿ ಅಚಾನಕ್ ಏನೇ ಆಗೈತಿ, ಹಾದಿಲ್ ಹೋಗಿದ್ದು. ಒಟ್ಟು ಏನೈತಿ, ನನಗ್ ಸ್ವಲ್ಪ ಟೈಮ್ ಕೊಟ್ಟಿದ್ರಂತಂದ್ರೆ ಅದು ಏನಾಗ್ತಿತ್ತು ಗೊತ್ತಿಲ್ಲ. ಸಾವ್ಕಾರ್ನ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ಬರ್ತೀನಿ.
ಇಲ್ಲ ಅಣ್ಣ, ಇಲ್ಲ, ನನಗೆ ನನಗೆ ಏನು ಮನ್ಸಿಗೆ ಎತ್ತಿಲ್ಲ. ಏನು ಕೂಗ್ ಹೊಡೆದವ್ರಲ್ಲ, ಕೂಗ್ ಹೊಡೆದವ್ರಲ್ಲ ನೀವು.
ನಡ ನಡಿದಣ ಎಲ್ಲಾರು ಮಾತಾಡೋರಣ, ತಲೆ ಕೆಡಿಸ್ಕೋಬೇಡ. ಹೊತ್ತೊಂಡು ಗಾಡಿ ಸರ್ಚ್ ಮಾಡ್ಯಲ್ಲ, ಸಾಕದು.
ಬರೀ ಐದುಗಳ ಸಾವಿರ ಇರಂಗಿಲ್ಲ, ಅಂದೂರ ಮುನ್ನೂರ ತಲೆ ಕೆಡ್ಸಬೇಡ.
ದಯವಿಟ್ಟು
ಮುಂದಿನ ಇಡ್ತಾ ಮುಂದಿನ ಬರಾಕತ್ ಮತ್ತ. ಗಾಡಿ ಇಲ್ಲ.
ಈಗ ಏ ಆಯ್ತಪ್ಪ, ಇಲ್ಲ ಇಲ್ಲ, ಸ್ವಲ್ಪ ಸೈಲೆಂಟ್ ಆಗಿ. ಅದೃಷ್ಟ ನಿಮ್ ಜೊತೆ ಇಲ್ಲ, ಯಾಕೋ ಒಂದ್ ಇದಾಗೆ ಮುಂದಿನ ಕಳೆದ ಬರಾಕತ್ತಿ ಮತ್ತ.
ನಮ್ದೇನು ಕಬ್ಬಿಗೆ ಹೋಗಲ್ಲ ಗಾಡಿ.
ಈಗ
ಆ ಹತ್ತು ದಿವ್ಸ ಬಿಟ್ಟು ರೆಡಿ ಮಾಡಿದ್ರು ರೆಡಿ ಮಾಡ್ಬೋದು.
ಜಗದಾದಿ ಜಗದ್ಗುರು ಶ್ರೀ ರೇವಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ರೇಸ್ನಲ್ಲಿ ಇದೊಂದು ತಿಂಡಿ ಕಣ, ತಿಂಡಿ ರೀತಿಯಿಂದ ನಡೆದ ನೋಡಬೇಕಾಗಿತ್ತು. ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯಲ್ಲಿ ಡ್ರೈವರ್ಗಳ ಕರಾಮತ್ತು ಬಹಳ ಅದ್ಭುತವಾಗಿತ್ತು. ಸಾಕಷ್ಟು ಮೂರ್ ಮೂರು ರೌಂಡ್ಗಳಲ್ಲಿ ಭಾಗವಹಿಸಿ ತಮ್ಮದೇ ಆದಂತಹ ಪ್ರದರ್ಶನವನ್ನ, ಒಳ್ಳೆ ಪ್ರದರ್ಶನವನ್ನು ನೀಡ್ತೀರಿ. ಇದು ನಮ್ಮ ಊರಲ್ಲಿ ನಡೀತಾ.